Good evening all my dear friends. ಇವತ್ತು ನಿನ್ನೆ ಹೇಳಿದ ಹಾಗೆ ಮೌಲಾನ ಆಜಾದ್ ಮಾದರಿಯ ಶಾಲೆಗಳಲ್ಲಿ ಎಚ್ ಎಂ ಅಂದರೆ ಪ್ರಿನ್ಸಿಪಾಲ್ ಅಥವಾ ಹೆಡ್ ಮಾಸ್ಟರ್ ಆಗಿ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ನಮಗೆ ಸೆವೆನ್ ಹಂಡ್ರೆಡ್ ಪೋಸ್ಟಿಗೆ ಏನಾಗಿದೆ, ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಆದರೆ ಫಸ್ಟ್ ಪೇಪರ್ ಅಂದರೆ ಇಲ್ಲಿ ನಾವು ಟೀಚರಿಗೆ ಸಿಲೆಬಸ್ ಬೇರೆ ಇರುತ್ತೆ, ಅದೇ ರೀತಿಯಾಗಿ ಮತ್ತು ಎಚ್ ಎಮ್ಗೆ ಸಿಲೆಬಸ್ ಕೂಡ ಬೇರೆ ಇರುತ್ತೆ. ಅದು ಹೇಗಪ್ಪ ಅಂತಂದರೆ ನಾವು ಈಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಸೆವೆನ್ ಹಂಡ್ರೆಡ್ ಪೋಸ್ಟ್ಗಳಲ್ಲಿ ಎಚ್ ಎಮ್ ಪೋಸ್ಟ್ ನಮಗೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಹಂಡ್ರೆಡ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಎಚ್ ಎಮ್ ಪೋಸ್ಟ್ಗೆ ಯಾವ ರೀತಿ ಸಿಲೆಬಸ್ ಇರುತ್ತೆ, ಎಷ್ಟು ಪೇಪರ್ ಇರ್ತವೆ ಅಂತ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ, ಓಕೆನಾ? ಇದನ್ನು ಮುಂದುವರಿಸೋಕೆ ಮುಂಚೆ ನೀವು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಾನು ಇಂದು ಎಲ್ಲರಿಗೂ ತಿಳಿಸಿದ ಹಾಗೆ ಇವತ್ತು ಕ್ವಶನ್ ಪೇಪರ್ ಬಿಡಿಸ್ತೀನಿ ಅಂತ ಹೇಳಿದ್ದೆ. ಕ್ವಶನ್ ಪೇಪರ್ ನಾವು ವಿಶ್ಲೇಷಣೆ ಮಾಡ್ತಾ ಹೋಗೋಣ ಅಂತ ಹೇಳಿದೆ. ಆದರೆ ಸ್ವಲ್ಪ ಪವರ್ ಪ್ರಾಬ್ಲಮ್ ಅಂದರೆ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇದು ಒಂದು ಸಿಲೆಬಸ್ ತಿಳಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಈ ವಿಡಿಯೋ ತರ್ತಾ ಇದ್ದೀನಿ ಸ್ನೇಹಿತರೆ, ಅಷ್ಟೇ. ಮತ್ತೊಮ್ಮೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಸ್ನೇಹಿತರೆ, ನೇರವಾಗಿ ಟಾಪಿಕ್ ಬರೋಣ. ಇಲ್ಲಿ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಮೌಲಾನ್ ಆಜಾದ್ ಮಾದರಿ ಶಾಲೆಗಳಲ್ಲಿ ಏನಾಗುತ್ತಂದರೆ ಸೆವೆನ್ ಹಂಡ್ರೆಡ್ ಪೋಸ್ಟ್ಗಳು ಎಫ್ ಡಿ ಪರ್ಮಿಷನ್ ಸಿಕ್ಕಿದೆ. ಅದರಲ್ಲಿ ಹಂಡ್ರೆಡ್ ಪೋಸ್ಟ್ಗಳು ಏನಾಗ್ತಾ ಇದೆ ಅಂದರೆ ಎಚ್ ಎಂ ಪೋಸ್ಟ್ ಇದೆ. ಉಳಿದ ಆರು ನೂರು ಪೋಸ್ಟ್ಗಳು ಅಂದರೆ ಆರು ಸಬ್ಜೆಕ್ಟ್ ಇರುವಂಥ ಪೋಸ್ಟ್ಗಳು ನೂರು ನೂರು, ಪ್ರತಿಯೊಂದು ಸಬ್ಜೆಕ್ಟಿಗೆ ನೂರು ನೂರು ಆಗ್ತಾ ಇದೆ. ಅದೇ ರೀತಿಯಾಗಿ ಕೆಲವು ಸ್ನೇಹಿತರು ಕಾಲ್ ಮಾಡಿದರು, ಏನಂತ ಕೇಳಿದರು ಅಂದರೆ, ಸರ್ ಇದಕ್ಕೆ ಟೆಟ್ ಅವಶ್ಯಕತೆ ಇದೆಯಾ ಅಂತ, ಕೆ ಟೆಟ್ ಅವಶ್ಯಕತೆ ಇದೆಯಾ ಅಂತ ಮಾಡಿದರು. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದಾಗ ಟೆಟ್ ಅವಶ್ಯಕತೆ ಇಲ್ಲ, ನಾನ್ ಟೆಟ್. ಇದು ಟೆಟ್ಟಿಗೆ ಟೆಟ್ ಅವಶ್ಯಕತೆ ಇಲ್ಲ. ನೆನಪಿರಲಿ ಸ್ನೇಹಿತರೆ, ಬಿ ಎಡ್ ಯಾರೆಲ್ಲ ಆಗಿರುತ್ತೆ ಅವರು ಟೀಚರ್ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು. ಅದೇ ರೀತಿಯಾಗಿ P G P G plus B Ed ಅಂದರೆ ಬಿ ಎಸ್ ಸಿ ಆಗಿರಲಿ, ಎಮ್ ಎಸ್ ಸಿ ಆಗಿರಲಿ, ಎಮ್ ಎಸ್ ಸಿ ಅಥವಾ B S C plus B Ed ಆಗಿದ್ದರೆ ಅವರು ಎಚ್ ಎಮ್ ಪೋಸ್ಟ್ಗೆ ಎಲಿಜಿಬಲ್ ಇದ್ದೀರಿ ಸ್ನೇಹಿತರೆ. ಎಚ್ ಎಮ್ ಪೋಸ್ಟ್ಗೆ ಎಲಿಜಿಬಲ್ ಇದ್ದೀರಿ. ಇಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ಗಳು ನಾವು ಕಾಣ್ತಾ ಹೋಗ್ತೀವಿ ಎಚ್ ಎಮ್ಗೆ ಅಂದರೆ, ಇಲ್ಲಿ H M post hundred post ಇದೆ. ಅದರಲ್ಲಿ first paper one two hundred marks ಇರುತ್ತೆ, paper two two hundred marks ಇರುತ್ತೆ. ಟೋಟಲು ಫೋರ್ ಹಂಡ್ರೆಡ್ ಮಾರ್ಕ್ಸ್ ನಾವು ಕಾಣ್ತಾ ಹೋಗ್ತೀವಿ ಇಲ್ಲಿ. ಎಷ್ಟು? Four hundred marks. ಅದೇ ರೀತಿಯಾಗಿ ಐವತ್ತು ಮಾರ್ಕ್ಸಿಗೆ ಇಂಟರ್ವ್ಯೂ ಆಗುತ್ತೆ. ಇಲ್ಲಿ ಎಚ್ ಎಂ ಪೋಸ್ಟಿಗೆ ಏನಿರುತ್ತೆ ಅಂದರೆ ಇಂಟರ್ವ್ಯೂ ಕಡ್ಡಾಯವಾಗಿರುತ್ತೆ, ನೆನಪಿರಲಿ ಸ್ನೇಹಿತರೆ. ಈಗ ಎಚ್ ಎಂ ಪೋಸ್ಟಿಗೆ ಇಂಟರ್ವ್ಯೂಗೆ ಐವತ್ತು ಮಾರ್ಕ್ಸ್ಗಳು ಮೀಸಲಿಡ್ತಾರೆ. ಒಂದು ಸೆಕೆಂಡು. ಹ್ಞೂ ಇಂಟರ್ವ್ಯೂಗೆ ಐವತ್ತು ಮಾರ್ಕ್ಸ್ ಇರುತ್ತೆ, ಫೋರ್ ಹಂಡ್ರೆಡ್ ಮಾರ್ಕ್ಸ್ ಏನಿರುತ್ತೆ ಎಕ್ಸಾಮ್ ಇರುತ್ತೆ. ಪೇಪರ್ ಒನ್ ಮತ್ತು ಪೇಪರ್ ಟೂ ಇರುತ್ತೆ. ಪೇಪರ್ ಒನ್ಗೆ ಜಿ ಕೆ ಇರುತ್ತೆ, ಪೇಪರ್ ಒನ್ನು ಜಿ ಕೆ ಇರುತ್ತೆ, ನೆನಪಿರಲಿ. ಪೇಪರ್ ಟು ಒಂದು ಸ್ಪೆಸಿಫಿಕ್ ಪೇಪರ್, ನಿರ್ದಿಷ್ಟ ಪೇಪರ್. ಇದ್ರ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಪೇಪರ್ ಒನ್ ಅಂತೂ ಕಾಮನ್ ಆಗಿ ಗೊತ್ತೇ ಇದೆ. ಆದರೆ ಟೀಚರ್ಸ್ ಪೋಸ್ಟಿಗೆ ಎರಡು ಪೇಪರ್ ಇರ್ತವೆ. ಒನ್ ಪೇಪರ್ ಒನ್ಗೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಪೇಪರ್ ಟೂ ಕೂಡ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಅಲ್ಲಿ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಅಂದರೆ ಪೇಪರ್ ಟೂ ಅಲ್ಲಿ ಕನ್ನಡ, ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ ಇವು ಮೂರನ್ನು ಸೇರಿಬಿಟ್ಟು ಏನಾಗುತ್ತೆ ಅಂದರೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಮೂರು ಸೇರಿ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ನಡೆಯುತ್ತೆ. ಮತ್ತು ಅದೇ ರೀತಿಗೆ ಒಂದು ಒಂದು ಪೇಪರ್ ಒನ್ಗೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಆದರೆ ಎಚ್ ಎಂ ಪೋಸ್ಟಿಗೆ ಆ ರೀತಿಯಾಗಿ ಇರಲ್ಲ. ಹೆಂಗಿರುತ್ತೆ ಅಂತಂದಾಗ ಇಲ್ಲಿ ಹೇಳಿದ ಹಾಗೆ ಪೇಪರ್ ಒನ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಪೇಪರ್ ಟೂಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಪೇಪರ್ ಟೂನೇ ಇಲ್ಲಿ ನಾವು ನೋಡ್ತಾ ಹೋಗ್ತಿದ್ದೀವಿ, ನಿರ್ದಿಷ್ಟ ಪತ್ರಿಕೆ. ಇದು ಏನೇನೆಲ್ಲ ಒಳಗೊಂಡಿರುತ್ತೆ? ಇದೇ ಕನ್ಫ್ಯೂಸಲ್ಲಿ ಜಾಸ್ತಿ ಜನ ಇದ್ರು ನಿನ್ನೆ. ಏನೆಲ್ಲ ಒಳಗೊಂಡಿರುತ್ತೆ ಅಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿ. ಒಂದು ಸಂಸ್ಥೆಯ ಮುಖ್ಯಸ್ಥನಾಗಲು ಅಥವಾ ಒಂದು ಸಂಸ್ಥೆಯನ್ನು ನೋಡಿಕೊಳ್ಳುವ ಹೋಗೋಕ್ಕೆ ಎಷ್ಟು ಸಾಮರ್ಥ್ಯ ಇದೆ ಅನ್ನೋದು ನಮಗೆ ಮುಖ್ಯ. ಹಾಗಾಗಿ ಅದೇ ಬೇಸ್ಡ್ ಮೇಲೆ ನಮಗೆ ಎಚ್ ಎಂ ಪೋಸ್ಟ್ ಕೊಡ್ತಾರೆ. ಆ ಎಚ್ ಎಂ ಪೋಸ್ಟ್ ಎಷ್ಟು ಬಲಿಷ್ಠವಾಗಿದ್ದು ಅದೇ ರೀತಿಯಾಗಿ ಎಷ್ಟು ಸಾಮರ್ಥ್ಯ, ಆಡಳಿತ ಒಂದು ಮುಖ್ಯಸ್ಥರಾಗಿರ್ತಾರೆ, ಅದಕ್ಕೆ ಅವರ ಪಾತ್ರ ಏನು ಅನ್ನೋದು ಕೂಡ ಅವರನ್ನು ಅಳತೆ ಮಾಡಬೇಕಲ್ಲ. ಅದಕ್ಕೋಸ್ಕರ ಇಲ್ಲಿ ಅವರಿಗೆ ಒಂದು ತಿಳುವಳಿಕೆ ಜ್ಞಾನ ಎಷ್ಟರ ಮಟ್ಟಿಗಿದೆ, ಒಂದು ಒಂದು ಸಂಸ್ಥೆಯನ್ನು ಅವರ ಕೈಯಲ್ಲಿ ಕೊಟ್ಟಾಗ ಅದನ್ನು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ಸಾಮರ್ಥ್ಯ ಬೇಕಾಗುತ್ತೆ, ಅವರಿಗೆ ಜ್ಞಾನ ಇರಬೇಕಾಗುತ್ತೆ. ಅದಕ್ಕೋಸ್ಕರ ನಿರ್ದಿಷ್ಟ ಪೇಪರ್, ಸ್ಪೆಸಿಫಿಕ್ ಪೇಪರನ್ನು ಅವರಿಗೆ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಇಂಟರ್ವ್ಯೂ ಕೂಡ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಶಿಕ್ಷಣ ಸ ಇಲ್ಲಿ ಕಾಣ್ತಾ ಇದೆ ನೋಡಿ. ಹಾ ಶಿಕ್ಷಣ ಸಂಸ್ಥೆಗಳಲ್ಲಿ ಆಡಳಿತಗಾರರಾಗಿ, ಶೈಕ್ಷಣಿಕ ನಾಯಕರಾಗಿ ಪ್ರಾಂಶುಪಾಲರು, ಶಾಲಾ ಮುಖ್ಯಸ್ಥರ ಪಾತ್ರ ಮತ್ತು ಸಂಸ್ಥೆಯ ಅಭಿವೃದ್ಧಿಯಲ್ಲಿ ನಾಯಕನ ಪಾತ್ರ, ಅದರ ಬಗ್ಗೆ ಕ್ವಶನ್ ರೈಸ್ ಆಗ್ತವೆ. ಓಕೆನಾ? ಮತ್ತೆ ರೀತಿಯಾಗಿ ತರಗತಿ ನಿರ್ವಹಣೆ, ಸಂಘಟನೆ, ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ, ಶಾಲಾ ಪರಿಸರ, ಶಿಕ್ಷಕರ ಪಾತ್ರ, ಶಿಕ್ಷಕ ಪ್ರಾಂಶುಪಾಲರಲ್ಲಿರಬೇಕಾದ ಮಹತ್ವ ಗುಣಗಳು, ಶಿಕ್ಷಕರ ಪಾತ್ರ ನಿರ್ವಹಣೆಯಲ್ಲಿ ಪ್ರಭಾವ ಮತ್ತು ಉತ್ತಮ ಶಾಲೆ ಸುಗಮ ಕಾರ್ಯನಿರ್ವಹಿಸ ಅಳವಡಿಸಿಕೊಳ್ಳಬೇಕಾದ ತಂತ್ರಗಳು ಯಾವ ರೀತಿ ಇರ್ತವೆ ಅನ್ನೋದು ಕೂಡ ಹೇಳ್ತಾರೆ. ಅದೇ ರೀತಿ ಶಾಲೆ ಮತ್ತು ಸಮುದಾಯ, ಇದ್ರ ಬಗ್ಗೆ ಕೂಡ ಕ್ವಶನ್ ರೈಸ್ ಆಗ್ತವೆ. ಶಿಕ್ಷಣದಲ್ಲಿ ಪರಿಣಾಮಾತ್ಮಕ ಮತ್ತು ಗುಣಾತ್ಮಕ ಅಭಿವೃದ್ಧಿ, ಇದು ಕೂಡ ಟಾಪಿಕ್ ನಾವು ಕಾಣ್ತಾ ಹೋಗ್ತೀವಿ. ನೆಕ್ಸ್ಟ್ ನೋಡ್ರಿ, ಸಂವಿಧಾನಾತ್ಮಕ ಸೌಲಭ್ಯಗಳು ಅಂದ್ರೆ ಇಲ್ಲಿ ಮೂಲಭೂತ ಹಕ್ಕುಗಳಾಗಿರ್ಬೋದು, ಮೂಲಭೂತ ಕರ್ತವ್ಯಗಳಾಗಿರ್ಬೋದು, ಭಾರತೀಯ ಸಂವಿಧಾನದಲ್ಲಿ ಶಿಕ್ಷಣ ಕುರಿತು ನಿರ್ದೇಶನಾತ್ಮಕ ತತ್ವಗಳು ಅಂದ್ರೆ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ಸೌಲಭ್ಯಗಳು, ಕರ್ತವ್ಯಗಳು, ಹಕ್ಕುಗಳು, ಅದೇ ರೀತಿ ಶಿಕ್ಷಣ ಶಿಕ್ಷಣದಲ್ಲಿ ಸಂವಿಧಾನದಲ್ಲಿ ಕೊಟ್ಟಿರುವಂಥ ನಿರ್ದೇಶನ ತತ್ವಗಳು, ಇವುಗಳು ಕೂಡ ಕ್ವಶನ್ ರೈಸ್ ಆಗ್ತವೆ. ಇದ್ರ ಬಗ್ಗೆ ನಾವು ಆಳವಾದ ಜ್ಞಾನ ಹೊಂದಿರಬೇಕು. ಅದೇ ರೀತಿಯಾಗಿ ಶಿಶು ಅಭಿವೃದ್ಧಿ ಅಂದ್ರೆ ಇಲ್ಲಿ ವ್ಯವಸ್ಥೆ ಹೆಂಗಿರುತ್ತಪ್ಪ ಅಂತಂದಾಗ ಜಾಸ್ತಿ ಮಕ್ಕಳು ಇರುವುದರಿಂದ ಶಿಶು ಅಭಿವೃದ್ಧಿ ಬಗ್ಗೆ ಕ್ವಶನ್ ಇರುತ್ತೆ. ಯಾವ ರೀತಿ ಕ್ವಶನ್ ರೈಸ್ ಆಗ್ತವೆ ಅನ್ನೋದು ಭೌತಿಕ ಆಗಿರ್ಬೋದು, ಬೌದ್ಧಿಕ ಆಗಿರ್ಬೋದು, ಭಾವನಾತ್ಮಕ ಹಾಗೂ ಸಾಮಾಜಿಕ. ನೋಡ್ರಿ, ಹದಿಹರಿಯದ ಸಮಸ್ಯೆಗಳು, ಇವುಗಳನ್ನು ನಿರ್ವಹಿಸುವಲ್ಲಿ ಮನೆ, ಕುಟುಂಬ, ಶಾಲೆ ಮತ್ತು ಸಮಾಜದ ಪಾತ್ರ. ಇವನ ಪಾತ್ರ ಯಾವ ರೀತಿ ಇರುತ್ತೆ ಅಂದ್ರೆ ಆ ಮಕ್ಕಳ ಭಾವನಾತ್ಮಕವಾಗಿ ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಆ ಮಕ್ಕಳಲ್ಲಿರುವಂಥ ಒಂದು ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ಕಾರ್ಯನಿರ್ವಹಿಸ್ತಾನೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಉಪಾಧ್ಯಾಯರ ಕರ್ತವ್ಯವಾಗಿರುತ್ತೆ. ಅದ್ರ ಮೇಲೆ ಕ್ವಶನ್ ರೈಸ್ ಆಗ್ತವೆ ಸ್ನೇಹಿತರೆ. ಅದೇ ರೀತಿಯಾಗಿ ಕಲಿಕಾ ಪರಿಕಲ್ಪನೆ, ಯಾವ ರೀತಿ ಕಲಿಕಾ ಪರಿಕಲ್ಪನೆ ಇರುತ್ತಂದ್ರೆ ವಿದ್ಯುನ್ಮಾನ ಕಲಿಕೆ ಅಂದ್ರೆ ಇ ಲರ್ನಿಂಗ್, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಪರಿಣಾಮಕಾರಿ ಕಲಿಕೆಯಲ್ಲಿ ಸ್ಪಷ್ಟ ನೋಡಿ ಸ್ಪಷ್ಟವಾಗಿ ನೀಡುವ ಪ್ರಕರಣೆ, ಪ್ರೇರಣೆ ಮತ್ತು ಮಾನದಂಡಗಳು. ಇಲ್ಲಿ ಯಾವ ರೀತಿ ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅನ್ನೋದು ಅವು ಮನುಷ್ಯ ತಿಳ್ಕೊಂಡಿರಬೇಕು. ಹಾ ಎಸ್ ಅಂದರೆ ಇಲ್ಲಿ ಪ್ರಾಂಶುಪಾಲರು ಅಥವಾ ಮುಖ್ಯೋಪಾಧ್ಯಾಯರಾಗಿರುವಂತಹ ವ್ಯಕ್ತಿಗಳು ಏನಾಗಿರ್ತಾರೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಮಾನದಂಡಗಳ ಬಗ್ಗೆ ತಿಳ್ಕೊಂಡಿರ್ಬೇಕು. ಆಗ ಪ್ರೇರಣೆಗಳೇನು ಅಂದರೆ ಆ ಪರಿಣಾಮಕ ಪರಿಣಾಮಕಾರಿಯಾಗಿ ಕಲಿಕೆಯಲ್ಲಿ ಸ್ಪಷ್ಟತೆಗಾಗಿ ಅಂದರೆ ಕಲಿಕೆಯ ಮೇಲೆ ಪ್ರಭಾವ ಬೀರಲು ಪ್ರೇರಣೆ ಯಾವ ರೀತಿ ಬೀರಬೇಕು, ಆ ರೀತಿ ಮಾನದಂಡವನ್ನು ತಿಳ್ಕೊಂಡಿರ್ಬೇಕು. ನೆಕ್ಸ್ಟ್ ನೋಡ್ರಿ, ಸೆವೆಂತ್ ಏನಿದೆ, ಕಡ್ಡಾಯ ಪ್ರಾಥಮಿಕ ಶಿಕ್ಷಣ. ಇಲ್ಲಿ ನೋಡಿ ಸ್ನೇಹಿತರೆ, ಕಡ್ಡಾಯ ಪ್ರಾಥಮಿಕ ಶಿಕ್ಷಣದಲ್ಲಿ ಅಳವಡಿಸಿರುವ ಉತ್ತೇಜಕಗಳು, ಗುಣಮಟ್ಟ ಶಿಕ್ಷಣಕ್ಕಾಗಿ ರೂಪಿಸಿರುವ ಕಾರ್ಯಕ್ರಮಗಳ ಬಗ್ಗೆ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಅಲ್ಪಸಂಖ್ಯಾತ ವರ್ಗದ ಕಲ್ಯಾಣ ಇಲಾಖೆ ಕಡ್ಡಾಯ ಪ್ರಾಥಮಿಕ ಹಾಗೂ ಸೆಕೆಂಡರಿ ಶಿಕ್ಷಣದಡಿಯಲ್ಲಿ ರೂಪಿಸಿರುವ ವಿವಿಧ ಉತ್ತೇಜಕಗಳು, ಪಠ್ಯಪುಸ್ತಕಗಳು, ಸಮವಸ್ತ್ರ, ಮಧ್ಯಾಹ್ನ ಉಪಹಾರ ಯೋಜನೆ, ಅಕ್ಷರ ದಾಸೋಹ, ವಸತಿ ನಿಲಯಗಳು, ಪರಿಹಾರ ಬೋಧನೆ ವಸತಿ ನಿಲಯಗಳುಳ್ಳ ಶಾಲೆಗಳು ಇತರೆ. ಇದ್ರ ಬಗ್ಗೆನೂ ಕೂಡ ಕ್ವಶನ್ ರೈಸ್ ಆಗ್ತವೆ, ತಿಳ್ಕೊಂಡಿರ್ ತಿಳ್ಕೊಂಡಿರ್ಬೇಕು. ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳು ಅಂದರೆ ಎಸ್ ಡಿ ಎಂ ಸಿ ಅಂತೀವಿ, ಅದ್ರ ರಚನೆ ಮಾಡುವ ಒಂದು ಸಾಮರ್ಥ್ಯ ಇವರಿಗಿರಬೇಕು. ಪರೀಕ್ಷಾ ಪದ್ಧತಿ ನೋಡಿ, ಪರೀಕ್ಷೆಗಳ ಪದ್ಧತಿಯಲ್ಲಿನ ಸುಧಾರಣೆಗಳು, ಗುಣಮಟ್ಟ ಸುಧಾರಣೆಗಳಲ್ಲಿನ ಕೈಗೊಳ್ಳಲಾಗಿರುವಂತಹ ಪ್ರಯತ್ನಗಳು, ಈ ರೀತಿಯ ಎಲ್ಲ ಮಾಹಿತಿಗಳನ್ನು ಎಚ್ ಎಂ ಆಗು ಬಯಸುವಂತಹ ಸ್ಪರ್ಧಾತ್ಮಕ ಸ್ನೇಹಿತರು ತಿಳಿದುಕೊಳ್ಳುವಂತಹ ಪ್ರಮುಖ ಅಂಶಗಳು ಇಷ್ಟಾಗಿದ್ದಾವೆ ಸ್ನೇಹಿತರೆ. ನೋಡಿ, ಯಾವುದನ್ನು ಕಡೆಗಣಿಸುವ ಹಾಗೆ ಇಲ್ಲ, ಪ್ರತಿಯೊಂದು ಕೂಡ ಇಂಪಾರ್ಟೆಂಟೇ ಆಗಿರುತ್ತೆ. ಇಲ್ಲಿ ಸ್ಪೆಸಿಫಿಕ್ ಪೇಪರ್ ಇದ್ರ ಬಗ್ಗೆ ನಮಗೆ ಟೂ ಹಂಡ್ರೆಡ್ ಇಷ್ಟೆಲ್ಲ ಹೇಳಿದಿನಲ್ಲ, ಇದ್ರ ಬಗ್ಗೆ ನಮಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇಲ್ಲಿ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ನಮಗೆ. ಪೇಪರ್ ಟೂಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಪೇಪರ್ ಒನ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ನೆನಪಿರಲಿ, ಫೋರ್ ಹಂಡ್ರೆಡ್ ಮಾರ್ಕ್ಸ್ ಟೋಟಲ್ ಆಗುತ್ತೆ. ಫೋರ್ ಹಂಡ್ರೆಡ್ ಮಾರ್ಕ್ಸ್ ಆದಾಗ ಇಂಟರ್ವ್ಯೂ ವೈವೋ ಇರುತ್ತೆ, ಇಂಟರ್ವ್ಯೂ ಇರುತ್ತೆ. ಇಲ್ಲಿ ನಮಗೆ ಎಷ್ಟಿರುತ್ತೆ ಅಂತಂದಾಗ ಐವತ್ತು ಮಾರ್ಕ್ಸ್ ಇರುತ್ತೆ. ನೆನಪಿರಲಿ ಸ್ನೇಹಿತರೆ, ಇಲ್ಲಿ ನೆಗೆಟಿವ್ ಇರ್ತವೆ, ನೆಗೆಟಿವ್ ಇರ್ತವೆ, ನೆನಪಿರಲಿ, ನೆಗೆಟಿವ್ ಇರ್ತವೆ, ನೆಗೆಟಿವ್ ಇರ್ತವೆ, ಮೈನಸ್ ಆಗ್ತಾ ಹೋಗ್ತವೆ.
ಓಕೆನಾ? ಇಷ್ಟು ನಿಮಗೆ ಒಂದು ಸ್ಪೆಸಿಫಿಕ್ ಪೇಪರ್ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಇದನ್ನು ಕೂಡ ಗ್ರೂಪಿಗೆ ಕೂಡ ಹಾಕಿರ್ತೀನಿ ಸ್ನೇಹಿತರೆ. ಗೊತ್ತಿಲ್ಲ ಅಂತಂದ್ರೂ ಕೂಡ ಮೆಸೇಜ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಮತ್ತು ಹೊಸದಾಗಿ ನೋಡುವಂಥ ಎಲ್ಲ ಸ್ನೇಹಿತರು ಕೂಡ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಓಕೆನಾ? ನಾನು ಮತ್ತೆ ಮುಂದಿನ ವಿಡಿಯೋ ಈಗ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋ ನಾನು ಕ್ವಶನ್ ಪೇಪರ್ ಇವೆ ಇವೆಲ್ಲ ನಿರ್ದಿ ಒಂದು ಸ್ಪೆಸಿಫಿಕ್ ಪೇಪರ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಇವುಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡಿ ವಿಶ್ಲೇಷಣೆ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಿಮಗೆ ಮೇ ಬಿ ಇನ್ನೊಂದು ತ್ರೀ ಮಂತ್ ಆಫ್ಟರು ಆಗಬಹುದು, ತ್ರೀ ಮಂತ್ ಆಫ್ಟರು ಆಗಬಹುದು ನೋಟಿಫಿಕೇಶನ್. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾಕಂತಂದರೆ ಈಗ ಕಾಲ್ ಫಾರ್ಮ್ ಆಗಿದ್ದು ಮತ್ತೆ ಯಾವಾಗ ಆಗಿತ್ತಂದರೆ ಎರಡು ಸಾವಿರದ ಹದಿನೆಂಟರಲ್ಲೇ ಆಗಿದ್ದು, ಆರು ವರ್ಷಗಳ ನಂತರ ಮತ್ತೊಮ್ಮೆ ಇವರು ಕಾಲ್ ಮಾಡ್ತಾ ಇದ್ದಾರೆ. ದಯವಿ ಇದರಲ್ಲಿ ಕೂಡ ಇನ್ನೂ ಹಾಸ್ಟೆಲ್ ವಾರ್ಡನ್ ಕೂಡ ಆಗೋ ಚಾನ್ಸಸ್ ಇದೆ, ನೋಡೋಣ, ಅದು ಕೂಡ ಆಗಬಹುದು. ಜಿ ಪಿ ಟಿ ಇದೆ, ಎಚ್ ಎಸ್ ಆರ್ ಇದೆ, ಪಿ ಯು ಲೆಕ್ಚರ್ ಇದೆ. ಇಷ್ಟು ಕೂಡ ಇದೇ ವರ್ಷದಲ್ಲೇ ಆಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಪ್ರತಿಯೊಬ್ಬರು ಏನು ಮಾಡ್ಬೇಕಂತಂದಾಗ ನಿಮ್ಮ ಅಭ್ಯಾಸ ನಿರಂತರವಾಗಿ ನಡೆಯಲಿ ಸ್ನೇಹಿತರೆ. ಓಕೆನಾ? ನಾನು ಮುಂದಿನ ವಿಡಿಯೋದಲ್ಲಿ ಕ್ವಶನ್ ಪೇಪರನ್ನು ಬಿಡಿಸ್ತಾ ಹೋಗ್ತೇನೆ. ಆವಾಗ ಈಸಿಯಾಗಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿದುಕೊಂಡ್ಬಿಟ್ಟು ನಿಮ್ಮ ಮುಂದೆ ಬರ್ತೀನಿ. ಓಕೆ, thank you ಸ್ನೇಹಿತರೆ.